ಭಾರತ ರತ್ನ, ಸಂವಿಧಾನ ಶಿಲ್ಪಿ, ವಿಶ್ವಜ್ಞಾನಿ ಬಿ.ಆರ್. ಅಂಬೇಡ್ಕರ್ ಅವರು ಅಕ್ಟೋಬರ್ 14ನೇ ತಾರೀಕು ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಸುಮಾರು 70 ವರ್ಷಗಳು ತುಂಬಿ, ಅದರ ನೆನಪಿಗಾಗಿ ಮೈಸೂರಿನ ಮಹಾರಾಜ ಕಾಲೇಜಿನ ಆವರಣದಲ್ಲಿ ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನದಲ್ಲಿ ದೇಶ ವಿದೇಶಗಳಿಂದ ಬೌದ್ಧ ಭಿಕ್ಕುಗಳು, ಬುದ್ಧನ ಅನುಯಾಯಿಗಳು, ಅಂಬೇಡ್ಕರ್ ಅನುಯಾಯಿಗಳು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆಯ ಜನತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಸಮ್ಮೇಳನದಲ್ಲಿ ಭಾಗವಹಿಸಲು ಮಂಡ್ಯದಿಂದ ಕಾರ್ ರ್ಯಾಲಿ ಮತ್ತು ಬೈಕ್ ರ್ಯಾಲಿಗಳನ್ನು ನಡೆಸ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಕೂಡ ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ನಾವು ಕೂಡ ಮಂಡ್ಯದಿಂದ ಭಾಗವಹಿಸ್ತಾ ಇದ್ದೀವಿ, ಎಲ್ಲರೂ ಬನ್ನಿ.
ಆತ್ಮೀಯ ಮಂಡ್ಯ ಜಿಲ್ಲಾ ಎಲ್ಲ ನನ್ನ ಭೀಮ ಬಂಧುಗಳೇ, ಇದೇ ತಿಂಗಳ 14, 15 2 ದಿನ ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನವನ್ನು ಮೈಸೂರು ಮಹಾರಾಜ ಗ್ರೌಂಡ್ನಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಒಂದು ಬೌದ್ಧ ಸಮ್ಮೇಳನಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಿಂದ ಎಲ್ಲ ನಮ್ಮ ಬಿಕ್ಕುಗಳು ಬರ್ತಾ ಇದ್ದಾರೆ, ಅಂಬೇಡ್ಕರ್ ಅಭಿಮಾನಿಗಳು, ಅನುಯಾಯಿಗಳು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಮೈಸೂರಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಜನ ಮಂಡ್ಯ ಜಿಲ್ಲೆಯಿಂದನೂ ಕೂಡ ಹೋಗ್ಬೇಕಾಗುತ್ತೆ. 14ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಶ್ರೀರಂಗಪಟ್ಟಣದಿಂದ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಭೀಮ ಬಂಧುಗಳು ತಮ್ಮಲ್ಲಿರ್ತಕ್ಕಂಥ ದ್ವಿಚಕ್ರ ವಾಹನಗಳು ಅಥವಾ ಕಾರ್ನಲ್ಲಿ ಬೈಕ್ ರ್ಯಾಲಿ ಮೂಲಕ ಹೋಗಬೇಕು ಅಂತೇಳಿ ಈಗಾಗಲೇ ನಮ್ಮೆಲ್ಲ ಕಮಿಟಿಯವರು ಕೂತು ತೀರ್ಮಾನ ಮಾಡಿದ್ದಾರೆ. ಮಂಡ್ಯ, ಮದ್ದೂರು ಎರಡೂ ತಾಲೂಕಿನವರು ಕೂಡ 8 ಗಂಟೆಗೆ ಮದ್ದೂರಿನಿಂದ ಬಿಟ್ಟು 8:30ಗೆ ಮಂಡ್ಯ ಅಂಬೇಡ್ಕರ್ ಭವನದಿಂದ ನಾವೆಲ್ಲರೂ ಕೂಡ ನಿರ್ಗಮಿಸಬೇಕಾಗುತ್ತೆ. ಎಲ್ಲ ಭೀಮ ಬಂಧುಗಳು ಕೂಡ ತಮ್ಮಲ್ಲಿರ್ತಕ್ಕಂಥ ಬೈಕ್ಗಳು, ಕಾರ್ಗಳ ಮೂಲಕ ತಮ್ಮ ಕುಟುಂಬ ಸಮೇತ ಬಿಳಿ ಸಮವಸ್ತ್ರವನ್ನ ಧರಿಸ್ಕೊಳ್ಳೋದ್ರ ಜೊತೆಗೆ ಎಲ್ಲರೂ ಕೂಡ ನಮ್ಮ ಬೌದ್ಧರ ಸಂಕೇತವಾಗಿ ಎಲ್ಲರೂ ಕೂಡ ಬಿಳಿ ಬಿಳಿ ಬಟ್ಟೆಗಳನ್ನ ಹಾಕೊಂಡು ನಾವೆಲ್ಲರೂ ಕೂಡ ಹೋಗೋಣ. ಹಾಗೇನೆ ಕೇರ್ಪೇಟೆ ಮತ್ತು ನಾಗಮಂಗಲ, ಪಾಂಡವಪುರ, ಶ್ರೀರಂಗಪಟ್ಟಣ ಎಲ್ಲ ತಾಲೂಕಿನವರು ಕೂಡ ಶ್ರೀರಂಗಪಟ್ಟಣದ ತಾಲೂಕ್ ಪಂಚಾಯತಿ ಸಭಾಂಗಣದ ಮುಂದೆ ಇರ್ತಕ್ಕಂಥ ಸರ್ಕಲ್ನಲ್ಲಿ ಬಂದು ನೀವೆಲ್ಲರೂ ಕೂಡ 9 ಗಂಟೆಗೆ ಗ್ಯಾದರ್ ಆಗಬೇಕಾಗತ್ತೆ. ಮಳವಳ್ಳಿಯವರು ಮಳವಳ್ಳಿಯಿಂದ ಕೊಲಂಬಿಯಾ ಏಷ್ಯಾ ಸರ್ಕಲ್ಗೆ ಬಂದು ಜಾಯ್ನ್ ಆಗಬೇಕಾಗುತ್ತೆ. ಕೊಲಂಬಿಯಾ ಏಷ್ಯಾದಿಂದ ಇಡೀ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಭೀಮ ಬಂಧುಗಳು ಕೂಡ ಒಟ್ಟಿಗೆ ಈ ಒಂದು ಸಮಾವೇಶಕ್ಕೆ ಹೋಗೋದ್ರ ಮೂಲಕ ನಮ್ಮ ಮಂಡ್ಯ ಜಿಲ್ಲಾ ಸ್ವಾಭಿಮಾನದ ಸಂಕೇತ, ನಮ್ಮ ಒಗ್ಗಟ್ಟನ್ನ ಪ್ರದರ್ಶಿಸಬೇಕು. ಮತ್ತೆ ಈ ಒಂದು ಬೌದ್ಧ ಸಮ್ಮೇಳನದಲ್ಲಿ ನಾವೆಲ್ಲರೂ ಕೂಡ ಅದರ ಯಶಸ್ವಿಗೆ ಪಾಲ್ದಾರಾಗಬೇಕು ಅಂತೇಳಿ ಈ ಮೂಲಕ ಭಾರತೀಯ ಬೌದ್ಧ ಮಹಾಸಭಾ ಮತ್ತು ಮಂಡ್ಯ ಜಿಲ್ಲೆಯ ಎಲ್ಲ ಭೀಮ ಬಂಧುಗಳಿಗೂ ಕೂಡ ಈ ಮೂಲಕ ತಮ್ಮೆಲ್ಲರಲ್ಲೂ ಕೂಡ ಮನವಿಯನ್ನ ಮಾಡ್ತಾ ಇದ್ದೇನೆ. ದಯಮಾಡಿ ತಾವು ಬನ್ನಿ, ತಮ್ಮ ಕುಟುಂಬನ ಜೊತೆ ಕರ್ಕೊಬರೋದ್ರ ಜೊತೆಗೆ ನಿಮ್ಮೆಲ್ಲ ಸ್ನೇಹಿತರು, ಬಂಧು ಬಳಗ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿಕ್ಕೆ ತಾವೆಲ್ಲರೂ ಕೂಡ ಈ ಮೂಲಕ ಮನವಿಯನ್ನ ಮಾಡ್ತಾ ಇದ್ದೀನಿ. ತಾವು ಕೂಡ.